ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಬ್ಯಾಂಕ್ಗಳಿಂದ ರೈತರಿಗೆ ಅದೇ ರೀತಿಯಾಗಿ ಸಾರ್ವಜನಿಕರಿಗೆ ಭರ್ಜರ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಅದೇನಂದ್ರೆ ನೋಡಿ, ಯಾವೊಂದು ರೈತರು ಬ್ಯಾಂಕ್ನಲ್ಲಿ ಸಾಲ ತೆಗೆದಿದ್ರೆ ಅದೇ ರೀತಿಯಾಗಿ ಸಾರ್ವಜನಿಕರು ಸಾಲವನ್ನು ಪಡೆದಿದ್ದಾರಲ್ಲ, ನಿಮಗೆ ಬಡ್ಡಿ ಮನ್ನಾ ಮಾಡ್ತಿದ್ದಾರೆ, ಅಂದ್ರೆ ಬಡ್ಡಿ ಕಡಿಮೆ ಮಾಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ರೈತರು ಕೆಲವೊಂದು ಉದ್ದೇಶಕ್ಕಾಗಿ ಸಾಲ ತೆಗೆದಿರಬಹುದು ಅಥವಾ ಸಾರ್ವಜನಿಕರು ಇನ್ನು ಕೆಲವು ಕಾರಣಗಳಿಂದ ಸಾಲ ಪಡೆದಿರಬಹುದು, ಲೋನ್ ಅನ್ನು ತೆಗೆದಿರಬಹುದು. ಆ ಒಂದು ಲೋನದಲ್ಲಿರುವಂತಹ ಬಡ್ಡಿ ಕಡಿಮೆ ಮಾಡ್ತಿದ್ದಾರೆ, ಇಳಿಕೆ ಮಾಡ್ತಿದ್ದಾರೆ. ಎಷ್ಟೆಷ್ಟು ಇಳಿಕೆ ಮಾಡ್ತಿದ್ದಾರೆ ಯಾವ ಒಂದು ಬ್ಯಾಂಕ್ನಲ್ಲಿ ಒಂದೊಂದ ತಿಳಿಸ್ಕೊಡ್ತಾನೆ. ಬ್ಯಾಂಕ್ ಹೆಸರು, ಎಷ್ಟು ಇಳಿಕೆ ಮಾಡಿದ್ದಾರೆ, ಯಾರ್ದು ಏನು, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಯಲ್ಲಿ ಈ ರೀತಿಯಾಗಿದೆ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ, ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ, ಎಲ್ಲರಿಗೂ ಸಂಬಂಧಪಟ್ಟಂತೆ. ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಮನುಷ್ಯ ಅಂದ್ಮೇಲೆ ಹಣ ಇರ್ಲಿಲ್ಲ ಅಂದ್ರೆ ಬಡ್ಡಿ ತೆಗೆದೇ ತೆಗಿತಾನೆ, ಅದೇ ರೀತಿಯಾಗಿ ಸಾಲ ತಗೋತಾನೆ, ಬಡ್ಡಿ ಮೇಲೆ ಹಣ ತೆಗಿತಾನೆ. ಇದು ಸಾಮಾನ್ಯವಾಗಿ ಯಾರ ಮೇಲೆ ಸಾಲ ಇಲ್ಲ, ಇಲ್ಲಿ ಪ್ರತಿಯೊಬ್ಬರು ರೈತರ ಮೇಲೆ ಸಾಲ ಇದೆ, ಅದೇ ನಂತರ ಪ್ರತಿಯೊಬ್ಬರ ಸಾರ್ವಜನಿಕರ ಮೇಲೆ ಸಾಲ ಇದೆ. ಈಗ ದುಡ್ಕೊಂಡ್ ತಿನ್ನೋರ್ ಮೇಲೆ ಮಾತ್ರ ಸಾಲ ಇಲ್ಲ, ಅದ ನಂತರ ಶ್ರೀಮಂತ ವ್ಯಕ್ತಿ ಮೇಲೆ ಸಾಲ ಇದೆ, ಅದ ನಂತರ ಮಧ್ಯಮ ವ್ಯಕ್ತಿ ಮೇಲೆ ಸಾಲ ಇದೆ. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಅಂದ್ರೆ ಬಡವರು ಅತಿ ಕಡಿಮೆ ಇರ್ತಾರಲ್ಲ, ಅವ್ರಿಗೆ ಏನೋ ಬಡ್ಡಿ ಕೊಡೋದಿಲ್ಲ, ಸಾರಿ ಸಾಲ ಕೊಡೋದಿಲ್ಲ. ಯಾಕಂದ್ರೆ ಹಿಂದ್ಗಡೆ ಅವ್ರ ಮನೇನ ಇರೋದಿಲ್ಲ, ಹೊಲಾನ ಇರೋದಿಲ್ಲ, ಎಲ್ಲಿಂದ ಏನ್ ನೋಡ್ಕೊಡ್ಬೇಕು ಆ ಒಂದು ಬ್ಯಾಂಕ್ದವರು. ಈಗ ಉಳಿದಂತ ಸಾರ್ವಜನಿಕರಿಗೆ, ರೈತರಿಗೆ ಸಂಬಂಧಪಟ್ಟಂತೆ ಅದನ್ನೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಈ ಒಂದು ಬ್ಯಾಂಕ್ನವರು. ಸುಮಾರು 10ರಿಂದ 15 ಬ್ಯಾಂಕ್ಗಳಲ್ಲಿ ಎಲ್ಲ ಒಂದು ಬಡ್ಡಿ ಇಳಿಕೆ ಮಾಡಿದ್ದಾರೆ. ಎಷ್ಟು ಇಳಿಕೆ ಮಾಡಿದ್ದಾರೆ ಏನು ಅಂತ ಒಂದೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ನೋಡಿ, ಒಂದೊಂದಾಗಿ ಬ್ಯಾಂಕ್ ಹೆಸರು, ಅದರ ಜೊತೆಗೆ ಎಷ್ಟೆಷ್ಟು ಇಳಿಕೆ ಮಾಡಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪಾಯಿಂಟ್ ನಂಬರ್ 1, ಯಾವ ಒಂದು ಬ್ಯಾಂಕ್ ಎಂದು ಎಷ್ಟು ಬಡ್ಡಿ ಇಳಿಕೆ ಮಾಡಿದ್ದಾರೆ ನೋಡಿ. ಮೊದಲನೇದಾಗಿ ಇಂಡಿಯನ್ ಬ್ಯಾಂಕ್ ಅಂತೇಳಿ, ಈ ಒಂದು ಇಂಡಿಯನ್ ಬ್ಯಾಂಕ್ದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇದೆ. ಎಲ್ಲ ಒಂದು ರೈತರು ಅದರಲ್ಲಿ ಕೆಲವು ಜನ ಸುಮಾರು 20ರಿಂದ 30% ಜನ ಸಾಲ ಪಡ್ಕೊಂಡಿದ್ದಾರೆ. ನೋಡಿ, ಇದರಲ್ಲಿ ಎಷ್ಟು ದರವನ್ನ ಇಳಿಕೆ ಮಾಡಿದ್ದಾರೆ ಅಂದ್ರೆ, ನೀವೇನೋ 10,000 ರೂಪಾಯಿ ತಗೊಂಡ್ರೆ ಅದ್ರ ಮೇಲೆ ಎಷ್ಟೆಷ್ಟು ಬಡ್ಡಿ ಇರತ್ತೆ, ಅದು ಕೆಲವು ಜನ ಗೊತ್ತಿರತ್ತೆ. ಈಗ ನೋಡಿ ಸ್ನೇಹಿತರೆ, 8.70% ಇಳಿಕೆ ಮಾಡಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇಂಡಿಯನ್ ಬ್ಯಾಂಕ್ ನಲ್ಲಿ ಬಡ್ಡಿವನ್ನ 8.70% ಇಳಿಕೆ ಮಾಡಿದ್ದಾರೆ. ಇದು ಇಂಡಿಯನ್ ಬ್ಯಾಂಕ್ ನಲ್ಲಿ. ಆದ್ರೆ ಅದ ನಂತರ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಲ್ಲಿ, ಇದು ಅಖಿಲ ಭಾರತದಲ್ಲಿ ಸಂಬಂಧಪಟ್ಟಂತೆ ಬ್ಯಾಂಕ್, ಇಲ್ಲಿ 9.10% ಅದೇ ರೀತಿಯಾಗಿ 9.10ರಿಂದ 8.85ಕ್ಕೆ ಇಳಿಕೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಇದು ಬಡ್ಡಿ ಆಗಿರತ್ತೆ. ಈಗ ಸಾಲ ತೆಗೆದಿರುತ್ತಲ್ಲ, ಅದ್ರ ಮೇಲೆ ಬಡ್ಡಿ ಇರತ್ತಲ್ಲ, ಆ ಒಂದು ಬಡ್ಡಿ ಇಳಿಕೆ ಮಾಡಿದಂತ ಮಾಹಿತಿ ಆಗಿರತ್ತೆ. ಅದ ನಂತರ UK bank ಅಂತೇಳಿ, ಅಂದ್ರೆ UCO bank ಅಂತೇಳಿ, ಇದು ಕೆನರಾ ಬ್ಯಾಂಕು, SBI bank ನಲ್ಲಿ ಕೂಡ ಇಳಿಕೆ ಮಾಡಿದ್ದಾರೆ, ಅದು ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಅದರ ನಂತರ ಗ್ರಾಮೀಣ ಬ್ಯಾಂಕ್ ಕೂಡ ಇಳಿಕೆ ಮಾಡಿದ್ದಾರೆ. ಈ ಒಂದು UK bank ನಲ್ಲಿ 8.8% ಇಳಿಕೆ ಮಾಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು.
SBI ಬ್ಯಾಂಕ್ನಲ್ಲಿ ಕೂಡ ಸುಮಾರು 5.9 ಇಳಿಕೆ ಆಗಿರತ್ತೆ. ಅದ ನಂತರ ಕೆನರಾ ಬ್ಯಾಂಕ್ನಲ್ಲಿ ಕೂಡ ಇಳಿಕೆ ಆಗಿರತ್ತೆ. ಗ್ರಾಮೀಣ ಬ್ಯಾಂಕಿನಲ್ಲಿ ಸುಮಾರು 4.2, ಈ ರೀತಿಯಾಗಿ ಹಲವಾರು ವಿಭಾಗಗಳಲ್ಲಿ ಇಳಿಕೆ ಆಗಿರತ್ತೆ. ಪ್ರತಿಯೊಂದು ಬ್ಯಾಂಕ್ನಲ್ಲಿ ಇಳಿಕೆ ಮಾಡ್ತಿದ್ದಾರೆ ಈಗ. ಅಂದ್ರೆ ರೇಟ್ ಜಾಸ್ತಿ ಆಗ್ತಾ ಇದೆ, ಕೆಲವು ಜನರು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಬಡ್ಡಿ ಕಟ್ಟಾಕ್ ನೋಡಿ ಸ್ನೇಹಿತರೆ, ಇಲ್ಲಿ ಸಾಲ ತಗೊಂಡಿರ್ತಾರೆ, ಆದ್ರೆ ಅದನ್ನು ಬಡ್ಡಿನೇ ಕಳ್ತಿರ್ತಾರೆ ಹೊರತು ಆ ಒಂದು ಸಾಲ ಮುಟ್ಸಕ್ಕಾಗಲ್ಲ. ಅಂತ ಒಂದು ಸಮಯದಲ್ಲಿ ಇದು ಬಡ್ಡಿ ಕಡಿಮೆ ಮಾಡಿದ್ದಾರೆ ಈಗ. ಅಂದ್ರೆ ಸಾಲನು ಮುಟ್ಟಿಸ್ಬೇಕು ಜನರು, ತಗೊಂಡರೋ ಜನರು, ಅದೇ ರೀತಿ ರೈತರ, ಅದೇ ರೀತಿಯಾಗಿ ಆ ಒಂದು ಬಡ್ಡಿ ಕೂಡ ಮುಟ್ಟಿಸ್ಬೇಕು, ಎರಡೂ ಮುಟ್ಟಿಸ್ಬೇಕಂತೇಳಿ ಈ ಒಂದು ಸಾರ್ವಜನಿಕರಿಗೆ ಒಳ್ಳೆ ಒಂದು ವಿಷಯ ಕೊಟ್ಟಿದ್ದಾರೆ ಈ ಒಂದು RBI ದಿಂದ. ಸಾಲದ EMI ಕೂಡ ಇದ್ದವರಿಗೆ ಸಂಬಂಧಪಟ್ಟಂತೆ ಇದು ಖುಷಿಯ ವಿಚಾರ. ಯಾರ್ಯಾರು EMIದಲ್ಲಿ ಹಣವನ್ನು ತೆಗೆದಿರ್ತಾರ ಎಲ್ಲ ಅವರಿಗೆ ಖುಷಿಯ ವಿಚಾರ ಆಗಿರತ್ತೆ. ಆದಷ್ಟು ನಿಮ್ ಫ್ರೆಂಡ್ಸ್ಗಳು ಏನಾದ್ರು EMI ತೆಗೆದಿತ್ತಂದ್ರೆ ಶೇರ್ ಮಾಡಿ, ಅವ್ರಿಗೆ ಗೊತ್ತಾಗ್ಬೇಕು. ಈಗ ನಿಮಗೆ ಗೊತ್ತಿರೋದಿಲ್ಲ, ಕೆಲವು ಜನ ಹಳೆ ಬಡ್ಡಿಯಲ್ಲಿ ನೀವು ಪಾವತಿ ಮಾಡ್ತಾ ಇರ್ತಾರ, ಹಳೆ ಬಡ್ಡಿ ಪರ್ಸೆಂಟೇಜ್ ಅಲ್ಲಿ ಪಾವತಿ ಮಾಡ್ತಾ ಇರ್ತಾರ. ಹೊಸದಾಗಿ ಏನ್ ಬರ್ತಾ ಇರತ್ತೆ ಅದ್ರ ಬಗ್ಗೆ ದಿನನಿತ್ಯ ನೋಡ್ಬೇಕಾಗತ್ತೆ. ನೀವು ನೋಡೋದಿಲ್ಲ, ಆಮೇಲೆ ಅದರಲ್ಲಿ ನೀವು ಮೋಸ ಹೋಗೋ ಸಾಧ್ಯತೆ ಇರತ್ತೆ. ದಯವಿಟ್ಟು ಇಂಥ ಒಂದು ಮಾಹಿತಿ ತಿಳಿದುಕೊಳ್ಳಿ, ದಿನನಿತ್ಯವಾಗಿ ಬರ್ತಾ ಇರತ್ತೆ. ಈಗ ನೋಡಿ, ಈ ಒಂದು ಬ್ಯಾಂಕ್ನಲ್ಲಿ ಎಲ್ಲ ಒಂದು ಬಡ್ಡಿ ಇಳಿಕೆ ಮಾಡಿದ್ದಾರೆ ಪರ್ಸೆಂಟೇಜ್ ವೈಡ್. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನನಗೆ ಎಷ್ಟು ಮಾಹಿತಿ ಅರ್ಥ ಆಗ್ಬೇಕು, ಎಷ್ಟು ಮಾಹಿತಿ ತಿಳಿಸ್ಕೊಡ್ಬೇಕು, ನನಗನ್ಸೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ.